ಸುಮಾರು 44 ಲಕ್ಷದಷ್ಟು AKAD ಆದಿ ಆಂಧ್ರದ ಸಮುದಾಯಗಳಿಗೆ ಮೂಲ ಜಾತಿ ಪ್ರಮಾಣ ಪತ್ರ ಕೊಡೋದಕ್ಕೆ ಒಂದು ಸಾಫ್ಟ್ವೇರ್ ಈಗಾಗಲೇ ತಯಾರಾಗಿದೆ. ಈ ಒಂದು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಒಂದು ಕಾಯ್ದೆಯನ್ನು ಜಾರಿಗೆ ತರಬೇಕು. ನಾವು 1% ಅಲೆಮಾರಿಗಳಿಗೆ ಮೀಸಲಾತಿಯನ್ನು ಜಾರಿಗೆ ತರ್ತೀವಿ ಅನ್ನುವಂಥದ್ದು ಸರ್ಕಾರ ಈಗಾಗಲೇ ಒಪ್ಕೊಂಡಿದೆ. ಗೌರವಾನ್ವಿತ ಎಲ್ಲ ಮಾದಿಗ ಸಮುದಾಯದ ಬಂಧುಗಳೇ, ವಿಶೇಷವಾಗಿ ನೌಕರ ವರ್ಗದ ಬಂಧುಗಳೇ, ಏನು ಕಳೆದ 35 ವರ್ಷಗಳಿಂದ ಪರಿಶಿಷ್ಟರಲ್ಲಿ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ನಿರಂತರವಾದಂಥ ಹೋರಾಟವನ್ನು ಮಾಡೋದ್ರ ಮೂಲಕ ಕಳೆದ ತಿಂಗಳು ಆಗಸ್ಟ್ 19ರಂದು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರ ನೇತೃತ್ವದ ಕ್ಯಾಬಿನೆಟ್ಟಲ್ಲಿ ಒಳ ಮೀಸಲಾತಿಯನ್ನು ಜಾರಿಗೊಳಿಸುವಂಥ ಒಂದು ಘೋಷಣೆಯನ್ನು ಮಾಡೋದ್ರ ಮೂಲಕ ಇಡೀ 30 ವರ್ಷಗಳ ಹೋರಾಟಕ್ಕೆ ಇಡೀ ಜನತೆಗೆ ಸಿಕ್ಕಿರುವಂಥ ಜಯ. ಹಾಗಾಗಿ ಈ ಸಂದರ್ಭದಲ್ಲಿ ಸರ್ಕಾರ ಏನು ಕ್ಯಾಬಿನೆಟ್ಟಲ್ಲಿ ತೆಗೆದುಕೊಂಡಂಥ ತೀರ್ಮಾನವನ್ನು ನಾವು ಸ್ವಾಗತ ಮಾಡ್ತಾ, ಅದರಲ್ಲಿ ವಿಶೇಷವಾಗಿ ಆಗಸ್ಟ್ 20ರಂದು ಕ್ಯಾಬಿನೆಟ್ ತೀರ್ಮಾನವನ್ನು ಅಧಿವೇಶನದಲ್ಲಿ ಚರ್ಚೆ ಮಾಡಿ ಇದನ್ನು ಜಾರಿಗೊಳಿಸೋದಕ್ಕೆ ಬೇಕಾಗಿರುವಂಥ ಆದೇಶವನ್ನು ಸರ್ಕಾರ ಈಗಾಗಲೇ ಹೊರಡಿಸಿದೆ. ಈ ಆದೇಶದಲ್ಲಿ ಹಲವು ಗೊಂದಲಗಳು ಇರೋದನ್ನು ನಾವು ಈಗಾಗಲೇ ಸರ್ಕಾರದ ಗಮನಕ್ಕೆ ತಂದಿದ್ದೀವಿ. ವಿಶೇಷವಾಗಿ ಪ್ಯಾರಾ 2ರಲ್ಲಿ AKAD ಮತ್ತು ಆದಿ ಆಂಧ್ರ ಸಂಬಂಧಪಟ್ಟಂತೆ ಆ ಸಮಸ್ಯೆಗೆ ಒಂದು ಸ್ಪಷ್ಟವಾದಂಥ ನಿಖರವಾದಂಥ ಪರಿಹಾರ ಇಲ್ಲದೇ ಇರುವ ಸಂದರ್ಭದಲ್ಲಿ ಅದಕ್ಕೆ ಸರ್ಕಾರದ ಮೇಲೆ ಒತ್ತಡ ತಂದು ಈ AKAD ಮತ್ತು ಆದಿ ಆಂಧ್ರದ ಯಾರ್ಯಾರು ಸಮುದಾಯಗಳಿದ್ದಾರೋ ಅವರು ಕಡ್ಡಾಯವಾಗಿ ತಮ್ಮ ಮೂಲ ಜಾತಿಯಲ್ಲಿ ಪ್ರಮಾಣ ಪತ್ರವನ್ನು ಪಡೆದುಕೊಂಡು ಈ ಸಮಸ್ಯೆಗೆ ಅಂತಿಮವಾದಂಥ ಒಂದು ಪರಿಹಾರವನ್ನು ಹುಡುಕುವಂಥ ನಿಟ್ಟಿನಲ್ಲಿ ಈಗಾಗಲೇ ಸಂಬಂಧಪಟ್ಟಂಥ ಸಮಾಜ ಕಲ್ಯಾಣ ಮಂತ್ರಿಗಳು, ಸಂಬಂಧಪಟ್ಟಂಥ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಮಣಿವಣ್ಣನವರು ಮತ್ತು ಆರ್.ವಿ. ತಿಮ್ಮಾಪುರ್ ಸಾಹೇಬರು ಮತ್ತು ಕೆ.ಎಚ್. ಮುನಿಯಪ್ಪ ಅವರ ಜೊತೆಗೆ ಚರ್ಚೆ ಮಾಡಿ, ಮತ್ತೊಮ್ಮೆ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ, ಸರ್ಕಾರದ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಜನಿ ಮೇಡಮ್ ಅವ್ರ ಜೊತೆನೂ ಕೂಡ ಚರ್ಚೆ ಮಾಡಿ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಹುಡುಕುವಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಈಗಾಗಲೇ ಸರ್ಕಾರದ ಹಂತದಲ್ಲಿ ನಡೀತಾ ಇದೆ. ಈಗಾಗಲೇ ಕಂದಾಯ ಇಲಾಖೆಯ ಜೊತೆ ಸಮಾಜ ಕಲ್ಯಾಣ ಇಲಾಖೆ ಚರ್ಚೆ ಮಾಡಿ ಸುಮಾರು 44 ಲಕ್ಷದಷ್ಟು AKAD ಆದಿ ಆಂಧ್ರದ ಸಮುದಾಯಗಳಿಗೆ ಮೂಲ ಜಾತಿ ಪ್ರಮಾಣ ಪತ್ರ ಕೊಡೋದಕ್ಕೆ ಒಂದು ಸಾಫ್ಟ್ವೇರ್ ಈಗಾಗಲೇ ತಯಾರಾಗಿದೆ. ಅದು ದಸರಾ ಆದ ನಂತರ ಕೂಡಲೇ ಆ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡ್ತೀವಿ ಅನ್ನುವಂಥದ್ದನ್ನು ಸರ್ಕಾರ ಈಗಾಗಲೇ ಸ್ಪಷ್ಟಪಡಿಸಿದೆ. ಅದೇ ರೀತಿಯಲ್ಲಿ ಬಡ್ತಿ ಮತ್ತು ಬ್ಯಾಕ್ಲಾಗ್ ಸಂಬಂಧಪಟ್ಟಂತೆ ಇನ್ನೂ ಆದೇಶ ಆಗಿಲ್ಲ. ಈಗಾಗಲೇ ನೇಮಕಾತಿಗೆ ಸಂಬಂಧಪಟ್ಟಂತೆ ಆದೇಶ ಆಗಿದೆ. ಬಡ್ತಿ ಮತ್ತು ಬ್ಯಾಕ್ಲಾಗ್ ಸಂಬಂಧಪಟ್ಟಂಥ ಆದೇಶ ಇನ್ನೂ ಸರ್ಕಾರ ಬಿಡುಗಡೆ ಮಾಡಿಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ಮುಂದಿನ ಕ್ಯಾಬಿನೆಟ್ಟಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡಿ ಅದಕ್ಕಿರುವಂಥ ಕಾನೂನಿನ ತೊಡಕುಗಳನ್ನು ಬಗೆಹರಿಸಿಕೊಂಡು ಆ ಆದೇಶವನ್ನು ಕೂಡ ನಾವು ಕೂಡಲೇ ಜಾರಿಗೆ ತರ್ತೀವಿ ಅನ್ನುವಂಥ ಒಂದು ಸರ್ಕಾರ ಈಗಾಗಲೇ ಆ ಒಂದು ಏನು ಕೆಲಸದಲ್ಲಿ ಈಗಾಗಲೇ ತೊಡಗಿಸ್ಕೊಂಡಿದೆ ಅನ್ನುವಂಥ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ತೆಲಂಗಾಣದ ಮಾದರಿಯಲ್ಲಿ ಈ ಒಂದು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಒಂದು ಕಾಯ್ದೆಯನ್ನು ಜಾರಿಗೆ ತರಬೇಕು. ಅದರ ಜೊತೆಗೆ ಒಂದು ಸುಗ್ರೀವಾಜ್ಞೆಯನ್ನು ಜಾರಿಗೆ ತಂದು ಇದನ್ನು ಎಲ್ಲ ಹಂತಗಳಲ್ಲಿ ಜಾರಿಗೊಳಿಸಬೇಕು ಅನ್ನುವಂಥ ಒಂದು ಹಕ್ಕೊತ್ತಾಯಕ್ಕೆ ಸರ್ಕಾರ ಈಗಾಗಲೇ ಆ ಪ್ರಕ್ರಿಯೆಯನ್ನು ಏನು ಪ್ರಾರಂಭ ಮಾಡಿದೆ. ಅದರ ಜೊತೆಗೆ ಏನು ಈ ಅಲೆಮಾರಿ ಸಮುದಾಯಗಳಿಗೆ ಸಿಗಬೇಕಾದಂಥ 1% ಮೀಸಲಾತಿ ಅತ್ಯಂತ ಅನ್ಯಾಯವಾಗಿದೆ. ಈ ವಂಚಿತ ಸಮುದಾಯಗಳಿಗೆ ನ್ಯಾಯ ಕೊಡಿಸುವ ಹಿನ್ನೆಲೆಯಲ್ಲಿ ಶಾಶ್ವತ SC ಶಾಶ್ವತ ಆಯೋಗವನ್ನು ಕೂಡಲೇ ಸ್ಥಾಪನೆ ಮಾಡಿ ಅದಕ್ಕೆ ಬೇಕಾಗಿರುವಂಥ ಆಡಳಿತಾತ್ಮಕವಾದ ಅಧಿಕಾರವನ್ನು ಕೊಟ್ಟು ಅಲ್ಲಿ ಅದರ ಮೂಲಕ ಅಲೆಮಾರಿ ಸಮುದಾಯಗಳಿಗೆ 1% ಮೀಸಲಾತಿಯನ್ನು ಕೂಡಲೇ ಜಾರಿಗೆ ತರಬೇಕು ಅನ್ನುವಂಥ ಈ ಹಕ್ಕೊತ್ತಾಯ ಏನಿದೆ, ಸರ್ಕಾರ ಮುಂದಿನ ಚಳಿಗಾಲದ ಅಧಿವೇಶನದಲ್ಲಿ ಬೆಳಗಾಮಿನಲ್ಲಿ ಇದು ಸ್ಪಷ್ಟವಾಗಿ ನಾವು 1% ಅಲೆಮಾರಿಗಳಿಗೆ ಮೀಸಲಾತಿಯನ್ನು ಜಾರಿಗೆ ತರ್ತೀವಿ ಅನ್ನುವಂಥದ್ದು ಸರ್ಕಾರ ಈಗಾಗಲೇ ಒಪ್ಕೊಂಡಿದೆ. ಅದರ ಪೂರಕವಾದಂಥ ಶಾಶ್ವತ ಆಯೋಗ ರಚನೆ ಮಾಡೋದಕ್ಕೆ ಮತ್ತು ಅದಕ್ಕೆ ಅಧಿಕಾರ ಕೊಡೋದಕ್ಕೆ ಬೇಕಾಗಿರುವಂಥ ಕೆಲಸದಲ್ಲಿ ಈಗಾಗಲೇ ಸರ್ಕಾರ ತೊಡಗಿಸ್ಕೊಂಡಿದೆ. ಈ ಎಲ್ಲವುಗಳ ಮಧ್ಯೆ ಹಲವಾರು ರೀತಿಯಲ್ಲಿ ಮತ್ತೆ ಈ ಸಮಸ್ಯೆಗಳಿಗೆ ಗೊಂದಲ ಉಂಟು ಮಾಡುವಂಥ ಒಂದು ಪ್ರಯತ್ನಗಳು ನಡೀತಾ ಇದ್ದಾವೆ. ಖಂಡಿತವಾಗಲೂ ಸರ್ಕಾರ ಎಲ್ಲ ಗೊಂದಲಗಳಿಗೆ ತುರ್ತಾಗಿ ಒಂದು ಪರಿಹಾರವನ್ನು ಹುಡುಕುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿಲ್ಲಂದರೆ ಮತ್ತೆ ನಾವು ಏನು ಈ ಅಕ್ಟೋಬರ್ 10ನೇ ತಾರೀಕು ನಂತರ ಮತ್ತೆ ಸರ್ಕಾರದ ವಿಳಂಬ ನೀತಿಯನ್ನು ಖಂಡಿಸಿ ಮತ್ತೆ ಹೋರಾಟವನ್ನು ರೂಪಿಸಬೇಕಾದಂಥ ಒಂದು ಅನಿವಾರ್ಯತೆ ಇದೆ. ಹಾಗಾಗಿ ಸರ್ಕಾರ ಇದನ್ನು ಗಂಭೀರವಾಗಿ ತಾವು ಒಪ್ಪಿಕೊಂಡಿರುವಂಥ ಈ ಎಲ್ಲ ಸಮಸ್ಯೆಗಳಿಗೆ ಕೂಡಲೇ ಪರಿಹಾರವನ್ನು ಹುಡುಕಿ ಮತ್ತು ಎಲ್ಲ ಹಂತದಲ್ಲಿ ಒಳ ಮೀಸಲಾತಿಯನ್ನು ಕಟ್ಟುನಿಟ್ಟಾಗಿ ಜಾರಿಗೊಳಿಸೋದಕ್ಕೆ ನಾವು ಈ ಮೂಲಕ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ನಮಸ್ಕಾರ.